ಎಲ್ಲರಿಗೂ ನಮಸ್ಕಾರ, Mode On ಚಾನಲ್ಗೆ ಸುಸ್ವಾಗತ. ಇವತ್ತು ನಾವು ಎಲ್ಲಪ್ಪ ಇದೀವಿ ಅಂದ್ರೆ ಕಂಚಿಕೋ ಸುಬ್ಬಲಕ್ಷ್ಮಿ ಸಿಲ್ಕ್ಸ್ ಅಲ್ಲಿ ಆಷಾಢ ವರಮಹಾಲಕ್ಷ್ಮಿ ಹಬ್ಬದ ಸೂಪರ್ ಡೂಪರ್ ಆಫರ್ಗಳು ಇವಾಗ ಇಲ್ಲಿ ನಡೀತಾ ಇದೆ. ಯಾರಿಗಾದ್ರೂ ರೇಷ್ಮೆ ಸೀರೆಗಳೆಲ್ಲ ಬೇಕು ಅಂದ್ರೆ ಇನ್ನೂರೈವತ್ತು ರೂಪಾಯಿಂದ ಐವತ್ತು ಸಾವಿರ ರೂಪಾಯಿ ತನಕ ಎಲ್ಲ ಥರ ಸೀರೆಗಳಿದೆ. ಯಾರು ಬೇಕಾದ್ರೂ ಬನ್ನಿ, ಎಷ್ಟು ಪೀಸ್ ಬೇಕಾದ್ರೂ ತಗೊಳ್ಳಿ. ಸಿಂಗಲ್ ಪೀಸ್ ಕೂಡ ಆನ್ಲೈನ್ ಕೊರಿಯರ್ ಡನ್ಜೋ ಫೆಸಿಲಿಟಿ ಅವೈಲೇಬಲ್ ಇದೆ. ಸೂಪರ್ ಅಲ್ಲ? ಸೊ ಈ ಸತಿ ಆಷಾಢ ಹಬ್ಬಕ್ಕೆ ಸೂಪರ್ ಆಗಿರುವಂಥ ಸೀರೆಗಳನ್ನ ಖರೀದಿ ಮಾಡ್ಕೊಳ್ಳಿ. ಹಲೋ ಸರ್, ನಮಸ್ಕಾರ.
ನಮಸ್ತೆ ನಮಸ್ತೆ ಮೇಡಮ್. ನಮ್ಮ ಹೆಸರು ಪ್ರಕಾಶ್ ಅಂತ. ನಮ್ಮ ಶಾಪ್ ನೇಮ್ ಬಂದು ಕಂಚಿಕೋ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ಈ ನಮ್ಮ ಶಾಪ್ ಬಂದು ಬೆಂಗಳೂರು ಚಿಕ್ಪೇಟ್ ರಜತ ಕಾಂಪ್ಲೆಕ್ಸ್ ಬರುತ್ತೆ. ಅದಕ್ಕೂ ಮುಂಚೆ ನಮ್ಮ ಸಮಸ್ತ ನಾಡಿನ ಜನತೆಗೆ ಹಾಗೂ ನಮ್ಮನ್ನ ಹರಸಿ ಹಾರೈಸ್ತಾ ಇರ್ತಕ್ಕಂಥ ನಮ್ಮ ಜನತೆಗೆ ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಕಡೆಯಿಂದ ಹಾಗೂ Mode On channel ಕಡೆಯಿಂದ ವಂದನೆಗಳು ಹೇಳ್ತಾ ಇವತ್ತಿನ ವಿಡಿಯೋನ ಖುಷಿ ಖುಷಿಯಾಗಿ ಸ್ಟಾರ್ಟ್ ಮಾಡ್ತಾ ಇದೀನಿ.
ಓಕೆ.
ನಮ್ಮಲ್ಲಿ ನಿಮ್ಗೆ ಇನ್ನೂರ ಐವತ್ತು ರೂಪಾಯಿಂದ ಸ್ಟಾರ್ಟ್ ಆದ್ರೆ ಐವತ್ತು ಸಾವಿರ ರೂಪಾಯಿಗೂ ಎಲ್ಲ ವಿಧವಾದ ಸಾರೀಸು ನಮ್ಮಲ್ಲಿ ಸಿಕ್ಕತ್ತೆ. ಅಂದ್ರೆ ಗಿಫ್ಟಿಂಗ್ ಪರ್ಪಸ್ ಇಂದ ಹಿಡಿದು ಅಪ್ ಟು ವೆಡ್ಡಿಂಗ್ ಪರ್ಪಸ್ ವರ್ಗು ಎಲ್ಲಾ ವೆರೈಟೀಸ್ ಸಿಕ್ಕತ್ತೆ ಅಂತ ಹೇಳ್ತಾ, ಜೊತೆಗೆ ಇಲ್ಲಿ ನೀವು ಚಿಕ್ಕಪೇಟೆಗೆ ಬಂದಾಗ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ. ಈ ವಿಷಯ ನಾನು ಹೇಳ್ಬಾರ್ದು ಅನ್ಕೋತೇನೆ, ಬಟ್ ನಮ್ ಕಸ್ಟಮರ್ಸ್ ಬಂದು ನೇರವಾಗಿ ಹೇಳ್ತಾರೆ, ಸರ್ ರೋಡಲ್ಲಿ ಬರ್ಲಿಕ್ಕೆ ಬಿಡ್ತಾ ಇಲ್ಲ, ಅಷ್ಟ್ ಜನ ಕರೀತಾರೆ. ಅದಕ್ಕೋಸ್ಕರ ನಾನು ಪ್ರತಿ ವಿಡಿಯೋದಲ್ಲೂ ಕೂಡ ಇದನ್ನ ಮೆನ್ಷನ್ ಮಾಡ್ತೀನಿ. ದಯವಿಟ್ಟು ನೀವು ಕನ್ಫ್ಯೂಷನ್ ಆದಷ್ಟು ಕನ್ಫ್ಯೂಷನ್ ಮಾಡ್ತಾ ಇರ್ತಾರೆ, ದಯವಿಟ್ಟು ಕನ್ಫ್ಯೂಷನ್ ಆಗ್ಬೇಡಿ. ನಿಮ್ಗೆ ಏನೋ ಕನ್ಫ್ಯೂಷನ್ ಆಯ್ತಾ, ಯಾರಾದ್ರೂ ಕರೆದ್ರೆ ನಮಗೆ ನೇರವಾಗಿ ಕಾಲ್ ಮಾಡಿ, ನಾವೇ ಬಂದು ಪಿಕ್ ಮಾಡಿ ನಿಮಗೆ ಬೆಸ್ಟ್ ಸೆಲೆಕ್ಷನ್ಸ್ ಕೊಟ್ಟು ಬೆಸ್ಟ್ ಪ್ರೈಸ್ ಕೊಟ್ಟು ಖುಷಿ ಖುಷಿಯಾಗಿ ಕಳ್ಸ್ಕೊಡ್ತೀವಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ವಿಡಿಯೋನ ನಾನ್ ನಿಮ್ಗೆ ಸ್ಟಾರ್ಟ್ ಮಾಡ್ತೀನಿ. ಇನ್ನೂರ ಐವತ್ತು ರೂಪಾಯಿಂದ ಸಾವಿರ ರೂಪಾಯಿ ಒಳಗಡೆ ಏನೇನ್ ಐಟಮ್ಸ್ ಬರುತ್ತೆ ಆ ವೆರೈಟೀಸ್ ನ ಇವತ್ತಿನ ವಿಡಿಯೋದಲ್ಲಿ ತೋರಿಸ್ತೀನಿ. ಬನ್ನಿ ನೋಡೋಣ.
ಓಕೆ
ನಿಮಗೆ ತೋರಿಸ್ತಾ ಇದೀನಿ ಒಂದು ಲೆನಿನ್ ಪ್ರಿಂಟ್ ಸಾರಿ ಇನ್ನೂರ ಐವತ್ತು ರೂಪಾಯಿನಲ್ಲಿ ಸಖತ್ತಾಗಿದೆ ಸಾರಿ. ಎವ್ರಿ ಟೈಮ್ ತೋರಿಸ್ತಾ ಇರ್ತೀನಿ, but every time different design ಕೊಡ್ತೀನಿ, ಯಾವಾಗಲೂ ಸೇಮ್ ಡಿಸೈನ್ ಕೊಡಲ್ಲ. Excellent variety linen print saree two fifty rupees madam, ಇದು ಇನ್ನೂರ ಐವತ್ತು ರೂಪಾಯಿ.
ಓಕೆ. ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, ಇನ್ನೂರೈವತ್ತು ರೂಪಾಯಿಗೆ ಈ ಸೀರೆಗಳು ನಿಮಗೆ ಬೇಕು ಅಂದ್ರೆ ಬಂದು ಪರ್ಚೇಸ್ ಮಾಡ್ಕೋಬಹುದು. ಎಷ್ಟೋ ಜನ ಕೇಳ್ತಾ ಇದ್ರ ಸಿಂಗಲ್ ಪೀಸ್ ಅವೈಲೇಬಲ್ ಇದೆಯಾ ಅಂತ. ಎಸ್, ಅಫ್ಕೋರ್ಸ್ ನೀವು ಅಂಗಡಿಗೆ ಬಂದ್ರಿ ಅಂದ್ರೆ ಒಂದೇ ಒಂದು ಇನ್ನೂರೈವತ್ತು ರೂಪಾಯಿ ಸೀರೆ ಕೂಡ ನೀವು ಬಂದು ಖರೀದಿ ಮಾಡ್ಕೊಂಡು ಹೋಗ್ಬೋದು. ಅದರಲ್ಲಿ ಇದೇ ರೀತಿಯಾದ ಡಿಫ್ರೆನ್ಸ್ ಇಲ್ಲ. ಅದೇ ರೀತಿ ನಿಮಗೆ ವಿಡಿಯೋದಲ್ಲಿ ಏನು ಪ್ರೈಸ್ ಹೇಳ್ತಾರೋ ಅದೇ ಪ್ರೈಸ್ನೇ ನಿಮಗೆ ಸ್ಟೋರ್ ಬಂದರೂ ಕೊಡ್ತಾರೆ. ಯಾವುದೇ ರೀತಿಯಾದ ಹೆಚ್ಚಳಗಳನ್ನ ಮಾಡೋದಿಲ್ಲ. ಆಬ್ವಿಯಸ್ಲಿ ಜಿ ಎಸ್ ಟಿ ಇರುತ್ತೆ, ಜಿ ಎಸ್ ಟಿ ಮಾತ್ರ ಪೇ ಮಾಡಬೇಕಾಗಿರುತ್ತೆ. ಬೇರೆ ಯಾವುದೇ ರೀತಿಯಾದ ಹಿಡನ್ ಚಾರ್ಜಸ್ ಇಲ್ಲಿ ಮಾಡೋದಿಲ್ಲ. ಸೊ ಈ ಸೀರೆಗಳು ಬೇಕಾ, ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಇದೇ ಖುಷಿಗೆ ನಾನು ಇವತ್ತು ನಿಮಗೆ ಕೊಡ್ತಾ ಇದ್ದೀನಿ ಮುನ್ನೂರ ಎಪ್ಪತ್ತು ರೂಪಾಯಿ ಒಂದು ಬ್ಯೂಟಿಫುಲ್ ಸಾರಿ, ಸಖತ್ತಾಗಿರೋ ಸಾರಿ. ಬನ್ನಿ ಖರೀದಿ ಮಾಡಿ.
ಓಕೆ.
ಆಷಾಢ ಆಫರ್ ಅನ್ಕೊಳ್ಳಿ, ಧಮಾಕ ಅನ್ಕೊಳ್ಳಿ, ಸಖತ್ತಾಗಿದೆ item, super item.
So friends, ತುಂಬಾನೇ ಬ್ಯೂಟಿಫುಲ್ ಆಗಿರುವಂತಹ ತ್ರೀ ಸೆವೆಂಟಿ ರುಪೀಸ್ ರೇಟ್ ಅಲ್ಲಿ ಈ ಸೀರೆಗಳೆಲ್ಲ ಅವೈಲೇಬಲ್ ಇದೆ.
ಮುನ್ನೂರ ಎಪ್ಪತ್ತು ರೂಪಾಯಿ ಬ್ಯೂಟಿಫುಲ್ ಐಟಮ್.
ಸೊ ಇದು ಬೇಕಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಅಂಡ್ ಇದೆಲ್ಲ ಬಂದ್ಬಿಟ್ಟು ನಿಮಗೆ ಎಕ್ಸ್ಕ್ಲೂಸಿವ್ ಕಲೆಕ್ಷನ್ಸ್ ಅಂತಾನೆ ಹೇಳ್ಬೋದು. ನಿಮ್ಮ ಪ್ರೀವಿಯಸ್ ವಿಡಿಯೋಸ್ ಎಲ್ಲ ನೋಡಿದ್ರೆ ಅಂದ್ರೆ ಈ ಕಲೆಕ್ಷನ್ಸ್ ಇರಲ್ಲ, ಈ ಸತಿ ಹೊಸದಾಗಿ ಮಾಡಿದ್ದಾರೆ.
ಹಂಡ್ರೆಡ್ ಪರ್ಸೆಂಟ್
ಸೊ ಇದ್ರಲ್ಲಿ ಅವರು ಸೀರೆಗಳು ಬೇಕಾ, ಇದನ್ನ ಕೂಡ ಬಂದು ಸಿಂಗಲ್ ಪೀಸ್ ಬೇಕಾ ಸಿಂಗಲ್ ಪೀಸ್ ತಗೊಳ್ಳಿ, ಬಲ್ಕ್ ಆಗಿ ಬೇಕಾ ಬಲ್ಕ್ ಆಗಿ ತಗೊಳ್ಳಿ. ಮದುವೆ ಮುಂಜಿ ಯಾರಿಗಾದ್ರೂ ಗಿಫ್ಟಿಂಗ್ ಪರ್ಪಸ್ಗೆಲ್ಲ ಕೊಡಬೇಕು ಅಂದ್ರೂ ಕೂಡ ತಗೊಳ್ಳಿ, ಅಥವಾ ನಿಮ್ಮ ಓನ್ ಯೂಸ್ಗೂ ಕೂಡ ತಗೋಬಹುದು. ತುಂಬಾನೇ ಯುನೀಕ್ ವೆರೈಟೀಸ್ಗಳು ಇಲ್ಲಿ ಅವೈಲೇಬಲ್ ಇರುತ್ತೆ. ನೋಡ್ತಾ ಇದ್ರ
ನೋಡ್ತಾ ಇದ್ರೆ ನೋಡ್ತಾನೆ ಇರ್ಬೇಕು ಅನ್ಸುತ್ತೆ, ಹಂಗಿದೆ ಸಾರೀಸು.
ಹ್ಮ್
ಜೊತೆಗೆ ಇನ್ನೊಂದ್ ಏನಂದ್ರೆ, ನಾನು ಎವ್ರಿ ಟೈಮ್ ಡಿಫ್ರೆಂಟ್ ಐಟಮ್ ಕೊಡ್ತೀನಿ, ಯಾವ್ದು ನಾರ್ಮಲ್ ತೋರ್ಸಲ್ಲ ನಿಮ್ಗೆ. ಈ ಸಲ ಕೊಡ್ತಾರ ಐಟಮ್ ಅಂತೂ ಸೂಪರ್ ಆಗಿದೆ, ವೆರೈಟಿ ಆಗಿದೆ ಸಾರಿ. ಮುನ್ನೂರ ಎಪ್ಪತ್ತು ರೂಪಾಯಿನಲ್ಲಿ ನೀವು ಎಷ್ಟು ನೋಡಿದ್ರು ನೋಡ್ತಾನೆ ಇರ್ಬೇಕು ಆ ತರ ವೆರೈಟಿ, ಎಷ್ಟು ಉಟ್ರು ಕೂಡ ಉಡ್ತಾನೆ ಇರ್ಬೇಕು ಆ ತರ ವೆರೈಟಿ. ಜೊತೆಗೆ ನಿಮ್ಗೆ ಇದು ಕ್ವಾಲಿಟಿ, ಕಲರು ಎಲ್ಲ ಗ್ಯಾರಂಟಿ ಇರುತ್ತೆ. ಒಂದೇ ಒಂದು ಚೂರ್ ಪ್ರಾಬ್ಲಮ್ ಆದ್ರೂ ಎನಿ ಟೈಮ್ ನೀವು ರೀಫಂಡ್ ಮಾಡ್ಬೋದು, ಹೊಸ ಸೀರೆ ನಾನು ನಿಮಗೆ ಕೊಡ್ತೀನಿ, ಅಷ್ಟು ಗ್ಯಾರಂಟಿ ಇದೆ ಕ್ವಾಲಿಟಿ.
ಓಕೆ.
ಸೂಪರ್ ಮಸ್ತ್ ಐಟಮ್, ಬ್ಯೂಟಿಫುಲ್ ಆಗಿದೆ ನೋಡಿ
ಸೊ ನೋಡಿ, ಯಾರಿಗಾದ್ರೂ ಈ ಸೀರೆಗಳು ಬೇಕಾ, ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಮೇಡಮ್. ಈಗ ನಾನು ನೆಕ್ಸ್ಟ್ ನಿಮಗೆ ಕೊಡ್ತಾ ಇದೀನಿ ಒಂದು linen print sari.
Okay.
Linen sari ಇದು ಮಸ್ತ್ ಐಟಮ್, ಸೂಪರ್ ಆಗಿದೆ, ವೆರೈಟಿ ಆಗಿದೆ.
ಹಾ,
ಇದ್ರ ಬೆಲೆ ಬಂದು ನಿಮ್ಗೆ ನಾನೂರ ಐವತ್ತು ರೂಪಾಯಿ madam.
Four fifty ರೇಂಜಲ್ಲಿ.
four fifty ರುಪೀಸ್ ಅಲ್ಲಿ ಒಂದು linen print sari, super quality sari ಕೊಡ್ತಾ ಇದೀನಿ ನಾನು ನಿಮ್ಗೆ ನೋಡಿ.
ಓಕೆ,
ಮಸ್ತ್ ಇದೆ ಐಟಮ್, ಪ್ಯೂರ್ ಲೆನಿನ್ ಪ್ರಿಂಟ್. ನಿಮಗೆ ನಾನೂರ ಐವತ್ತು ರೂಪಾಯಿ ಇಲ್ಲಿಂದ ನಿಮಗೆ ಸ್ಟಾರ್ಟ್ ಆಗತ್ತೆ. ಹತ್ತು ಪೀಸ್ ಮೇಲೆ ಮಿಸ್ ಮ್ಯಾಚ್ ಮಾಡಿ ತಗೊಂಡ್ರೆ ಟೆನ್ ಪರ್ಸೆಂಟ್ ಡಿಸ್ಕೌಂಟ್, ಜೊತೆಗೆ ಇಪ್ಪತ್ತೈದು ಸಾವಿರ ರೂಪಾಯಿ ಮೇಲೆ ಬಿಲ್ ಮಾಡ್ರೆ ಫಿಫ್ಟೀನ್ ಪರ್ಸೆಂಟ್ ಫ್ಲಾಟ್ ಡಿಸ್ಕೌಂಟ್, ಜೊತೆಗೆ ನಿಮಗೆ ಒಂದ್ ಸಾರಿ ಗಿಫ್ಟ್ ಕೂಡ ಸಿಕ್ಕತ್ತೆ.
ಸೂಪರ್.
ಯಾಕಂದ್ರೆ ಇದು ಆಷಾಢ ಧಮಾಕ ಅನ್ಕೊಳ್ಳಿ, ಆಷಾಢ.
<laughs> ಸೊ ಆಬ್ವಿಯಸ್ಲಿ ಆಷಾಢ ಆಫರ್ಗೆ ತುಂಬಾನೇ ಬ್ಯೂಟಿಫುಲ್ ಆಗಿರುವಂಥ ಸೀರೆಗಳೆಲ್ಲ ಬಂದಿರುತ್ತೆ. ಯಾರಿಗಾದ್ರೂ ಈ ಸೀರೆಗಳೆಲ್ಲ ಬೇಕಾ, ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಸರ್ ಹೇಳ್ದಂಗೆ ಇದೆಲ್ಲ ಡಿಫ್ರೆಂಟ್ ಆಗಿದೆ. ಫೋರ್ ಫಿಫ್ಟಿ ರೇಂಜಲ್ಲಿ ನಮಗೆ ಪ್ಯೂರ್ ಲೆನಿನ್ ಸೀರೆ ಸಿಗ್ತಾ ಇದೆ.
ಹೌದು.
ಸೊ ಕಲರ್ಸ್ ಕಾಂಬಿನೇಷನ್ಸ್ ಕೂಡ ಚೆನ್ನಾಗಿದೆ. ಆಲ್ ಓವರ್ ಸ್ಯಾರಿ ನಮಗೆ ಡಿಜಿಟಲ್ ಪ್ರಿಂಟ್ಸ್ ಮಾಡಿದ್ದಾರೆ. ಸೊ ಕಲರ್ ಫೇಡ್ ಆಗಲ್ಲ, ತುಂಬಾನೇ ಬ್ಯೂಟಿಫುಲ್ ಆಗಿದೆ. ಎಲ್ಲಾ ಸೀಸನ್ಸ್ಗೂ ಹೋಗುವಂತ ಸೀರೆಗಳು ಇದಾಗಿರ್ತವೆ.
ಇದ್ರ ಜೊತೆನಲ್ಲಿ ಮೇಡಮ್ ಈ ಸಲ ನಾನೂರ ಐವತ್ತು ರೂಪಾಯಿಗೆ ಒಂದು ಸಿಂಥೆಟಿಕ್ ನಲ್ಲಿ ನಿಮಗೆ ಒಂದು ಸೀಕ್ವೆನ್ಸ್ ಸಾರಿ ಕೊಡ್ತಾ ಇದೀನಿ ನಾನೂರ ಐವತ್ತು ರೂಪಾಯಿನಲ್ಲಿ.
ಹಾ ಸರ್. ಹಾ, Wow,
sequence sari quality feel ಮಾಡಿ ನೋಡಿ, ಇದು
ಇದು ತುಂಬಾ ಡಿಫ್ರೆಂಟ್ ಆಗಿದೆ.
ತುಂಬಾ ಸಾಫ್ಟ್ ಮೆಟೀರಿಯಲ್. ಈ ಸಲ ಹೊಸದಾಗಿ ಕೊಡ್ತಾ ಇದೀನಿ ನಾನೂರ ಐವತ್ತು ರೂಪಾಯಲ್ಲಿ ಸೀಕ್ವೆನ್ಸ್ ಐಟಮ್ ಇದು ನೋಡಿ,
ಹಾ, ಎಸ್. ಸೊ ಫ್ರೆಂಡ್ಸ್, ಈ ಸೀರೆ ನೀವು ಏನ್ ನೋಡ್ತಾ ಇದ್ರೆ ಇದು ಕ್ವಾಲಿಟಿ ಆಗಿ ಸೂಪರ್ ಆಗಿದೆ. ನನಗಂತೂ ಈ ಸೀರೆ ಸಿಕ್ಕಾಪಟ್ಟೆ ಇಷ್ಟ ಆಯ್ತು. ನಿಮ್ಗೆ ಇಷ್ಟ ಆಯ್ತು ಅಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಮಸ್ತ್ ಇದೆ ಐಟಮ್ ಮೇಡಮ್. ನಾನೂರ ಐವತ್ತು ರೂಪಾಯಿ ಒಂದು excellent sari, beautiful sari, rare sari.
S, Sequence work ಎಲ್ಲ ಕೂಡ ಇದೆ.
ಹೌದು, ಸೀಕ್ವೆನ್ಸ್ ವರ್ಕ್ ಇದೆ. ಕ್ಲಾತ್ ಅಂತೂ ತುಂಬಾನೇ ಸಾಫ್ಟ್ ಆಗಿದೆ. ಡೈಲಿ ವಾಶ್ ಮಾಡಿ, ಒಂದು ಚೂರ್ ಪ್ರಾಬ್ಲಮ್ ಬರಲ್ಲ ಇದು. ಡೈಲಿ ದಿನ ವಾಶ್ ಮಾಡಿ ಇದು ನೋಡಿ. ಆ ಪ್ರಿಂಟ್ ನೋಡಿ ಮೇಡಮ್ ಹೇಗಿದೆ,
Yes, obviously unique prints and collection,
print. ನಾನೂರ ಐವತ್ತು ರೂಪಾಯಲ್ಲಿ ಒಂದು beautiful print, variety of collection, soft material madam. ತುಂಬಾ ಅಂದ್ರೆ ತುಂಬಾನೇ ಸಾಫ್ಟ್ ಆಗಿದೆ. ಒಂದ್ ಸಾರಿ ನಾನು ನಿಮಗೆ ರೋಲ್ ಮಾಡಿ ಕೂಡ ತೋರಿಸ್ಬಿಡ್ತೀನಿ ಸಾರಿ ನೋಡಿ. ಇದು ಕಂಪ್ಲೀಟ್ ಸಾಫ್ಟ್ ಸಿಲ್ಕ್ ಸಾರಿ ನೋಡಿ. ಹೆಂಗೆ ಏನೇ ಮಾಡಿದ್ರು ಕೂಡ ಒಂದು ಚೂರು ಏನು ಪ್ರಾಬ್ಲಮ್ ಆಗಲ್ಲ, ಅಷ್ಟು ಚೆನ್ನಾಗಿದೆ ಸಾರಿ.
crush free.
Four item ನೋಡಿ, ಒಂದು ಚೂರು ಕೂಡ ಏನು ಸಮಸ್ಯೆ ಬರಲ್ಲ, ಅಷ್ಟು ನೀಟ್ ಆಗಿದೆ.
Yes, ತುಂಬ
ನಾನೂರ ಐವತ್ತು ರೂಪಾಯಿನಲ್ಲಿ ಬ್ಯೂಟಿಫುಲ್ ಪ್ರಿಂಟ್ ಸಾರೀಸ್ಗಳನ್ನ ಈ ಸಲ ನಾನು ನಿಮಗೆ ಕೊಡ್ತಾ ಇದ್ದೀನಿ.
ಹ್ಮ್
ಜೊತೆಗೆ ಡಿಸ್ಕೌಂಟ್ ಕೂಡ ಸಿಕ್ಕತ್ತೆ, ಬನ್ನಿ ಖರೀದಿ ಮಾಡಿ, beautiful item
okay. So friends, ಯಾರಿಗಾದ್ರೂ ಈ ಸೀರೆಗಳು ಬೇಕಾ, ಈಗಲೇ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ನೋಡಿ. ಈಗ ನಾನ್ ನಿಮಗೆ ಕೊಡ್ತಾ ಇದ್ದೀನಿ ಕಾಪರ್ ಬ್ರೊಕೇಡ್ ಸಾರಿ. ಈ ಸಲ ಗೋಲ್ಡ್, ಕಾಪರ್, ಸಿಲ್ವರ್ ಎಲ್ಲ ಮಿಕ್ಸ್ ಅಲ್ಲಿ ಕೊಡ್ತೀನಿ.
ಹ್ಮ್
ಮಸ್ತ್ ಐಟಮ್, ಐನೂರು ರೂಪಾಯಿ madam, five hundred rupees.
five hundred ರುಪೀಸಾ?
ಸಖತ್ತಾಗಿದೆ.
ಬ್ಯೂಟಿಫುಲ್ ಆಗಿದೆ, ಸೂಪರ್ ಆಗಿದೆ. ಬನ್ನಿ ಖರೀದಿ ಮಾಡಿ. ಆಷಾಢಕ್ಕೋಸ್ಕರ ಒಳ್ಳೊಳ್ಳೆ ಐಟಮ್ಗಳನ್ನ ನಾನು ನಿಮಗೋಸ್ಕರ ತಂದು ಕೊಡ್ತಾ ಇದ್ದೀನಿ. ಯಾಕಂತಂದ್ರೆ ಇವತ್ತು ನಾವು ಬೆಳೀತಾ ಇರೋದು ನಮ್ಮ ಕಸ್ಟಮರ್ಸ್ ಇಂದ. ಯಾಕಂದ್ರೆ ನಮ್ಮ ಕಸ್ಟಮರ್ ಆಶೀರ್ವಾದ ಅವರಿಂದ ನಾವು ಬೆಳೀತಾ ಇದೀವಿ ಅಂತ ಹೇಳ್ತಾ ಅವರಿಗೋಸ್ಕರ ಒಂದು ಬ್ಯೂಟಿಫುಲ್ ಐಟಮ್ ನಾನು ನಿಮಗೆ ಕೊಡ್ತಾ ಇದೀನಿ. ಇದ್ರ ಬೆಲೆ ಬಂದು ಐನೂರು ರೂಪಾಯಿ ಆಗಿರುತ್ತೆ, Five hundred rupees madam.
Five hundred. So friends, five hundred ರುಪೀಸ್ಗೆ ಈ ಸೀರೆಗಳು ಬೇಕು ಅಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಮೇಡಮ್ ನೋಡಿ, ಈಗ ನಾನು ನಿಮಗೆ ಕೊಡ್ತಾ ಇದೀನಿ ಒಂದು ಎಂಬೋ ಸಾರಿ, ಬ್ಯೂಟಿಫುಲ್ ಸಾರಿ, ಬರೀ ಆರ್ನೂರ ಐವತ್ತು ರೂಪಾಯಿ.
ವಾವ್.
ಎಕ್ಸಲೆಂಟ್ ಐಟಮ್ ಮೇಡಮ್, ಸಖತ್ತಾಗಿದೆ ಸಾರಿ, ಬ್ಯೂಟಿಫುಲ್ ಐಟಮು, ತುಂಬಾನೇ ವೆರೈಟಿ ಆಗಿದೆ ಸಾರಿ. ಆರ್ನೂರ ಐವತ್ತು ರೂಪಾಯಿ ವಿತ್ ನಿಮ್ಗೆ ಕಂಚಿನಲ್ಲಿ ಏನ್ ಬರುತ್ತೆ ಸೇಮ್ ಬಾರ್ಡರ್ ಮೇಡಮ್. ಸಖತ್ತಾಗಿದೆ ಐಟಮ್. ಈ ಬಾರ್ಡರ್ ಅಬ್ಸರ್ವ್ ಮಾಡಿ, ಎಕ್ಸ್ಕ್ಲೂಸಿವ್ ಪ್ಯಾಟರ್ನ್, ಬಾಡಿ ನೋಡಿ ವೇವ್ಸ್ ವೇವ್ಸ್ ಟೈಪ್ ಡಿಸೈನ್ ಬರುತ್ತೆ, ಮಸ್ತ್ ಇದೆ ಸಾರಿ.
ಸೊ ಇದು ಕೂಡ ಎಕ್ಸ್ಕ್ಲೂಸಿವ್ ಅಂತ ಹೇಳ್ಬೋದಲ್ಲ ಸರ್? ಹಾಂ ಹಾಂ ವೇವ್.
ಇದ್ರ ಬೆಲೆ ಬಂದು ನಿಮ್ಗೆ ಆರ್ನೂರ ಐವತ್ತು ರೂಪಾಯಿ ಆಗಿರುತ್ತೆ ಮೇಡಮ್.
ಹಾಂ,
ಸಖತ್ತಾಗಿದೆ ಸಾರಿ ಮೇಡಮ್. ನೋಡಿ, ಆ ಕಲರ್ಸ್ಗಳು ಅಬ್ಸರ್ವ್ ಮಾಡ್ಬೇಕು ನೀವು. ಈ ಸಾರಿ ನೀವು ಆಕ್ಚುಲಿ ಖರೀದಿ ಮಾಡಿದ್ರೆ ಉಟ್ಟೋರಂತೂ ಬಹಳ ಖುಷಿ ಆಗ್ತಾರೆ. ಈ ಸಾರಿ ನಿಮ್ಗೆ ಆರ್ನೂರ ಐವತ್ತು ರೂಪಾಯಿ ಸಾರಿ ತರ ಫೀಲ್ ಆಗಲ್ಲ, ಅಷ್ಟು ಚೆನ್ನಾಗಿದೆ ಸಾರಿ.
ಚೆನ್ನಾಗಿದೆ. ಎಸ್. ಸೊ ಫ್ರೆಂಡ್ಸ್, ಸಿಕ್ಸ್ ಫಿಫ್ಟಿಯಲ್ಲಿ ಈ ಸತಿ ಆ, ನಮ್ಮ ಸುಬ್ಬಲಕ್ಷ್ಮಿ ಸಿಲ್ಕ್ಸ್ ಅಲ್ಲಿ ಹೊಸ ಕಲೆಕ್ಷನ್ಸ್ ಬಂದಿದೆ.
ಕಲರ್ ಆಗ್ಬೋದು, ಡಿಸೈನ್ ಆಗ್ಬೋದು.
ಸೊ ಯಾರಿಗಾದ್ರೂ ಈ ಸೀರೆಗಳು ಬೇಕಾ, ವಿಡಿಯೋನ ಫುಲ್ ಆಗಿ ನೋಡಿ, ನಿಧಾನಕ್ಕೆ ನೋಡ್ಕೊಳ್ಳಿ. Because ನಾನು ಒಂದೊಂದು ಕಲೆಕ್ಷನ್ಸ್ ಸಹ ನಿಧಾನಕ್ಕೆ ತೋರಿಸ್ತಾ ಇದ್ದೀನಿ. ನಿಮಗೆ ಯಾವ ಸೀರೆ ಇಷ್ಟ ಆಗುತ್ತೋ ನೀವು ಕುತ್ಕೊಂಡಲ್ಲೇ ಕೂಡ ನೀವು ಆನ್ಲೈನ್ ಮುಖಾಂತರವಾಗಿ ಸ್ಕ್ರೀನ್ ಶಾಟ್ ತಗೊಳ್ಳಿ. ಸ್ಕ್ರೀನ್ ಮೇಲಿರೋ ನಂಬರ್ಗೆ ವಾಟ್ಸ್ಆಪ್ ಮಾಡಿದ್ರಿ ಅಂದ್ರೆ ಇನ್ಸ್ಟೆಂಟ್ ರಿಪ್ಲೈ ಬರುತ್ತೆ. ಯಾವ ಸೀರೆಗಳು ಬೇಕಾದ್ರೂ ತಗೋಬಹುದು. ಸೊ ಇನ್ನು ಕೂಡ ಕಲೆಕ್ಷನ್ಸ್ ನೋಡಿಸ್ತಾ ಇದ್ರೆ.
ನೋಡಿ ನೆಕ್ಸ್ಟ್ ಅದೇ ಆರ್ನೂರ ಐವತ್ತು ರೂಪಾಯಿ ಮೇಡಮ್ ಇನ್ನೂ ಒಂದು ಡಿಸೈನ್ ಕೊಡ್ತಾ ಇದ್ದೀನಿ ನಾನು ನೋಡಿ.
ಹ್ಮ್ ಹ್ಮ್ ಎಸ್, ಇದೊಂಥರ ಡಿಫ್ರೆಂಟ್ ಆಗಿದೆ.
ಇದು ಕೂಡ ಸಿಕ್ಸ್ ಫಿಫ್ಟಿ ಮೇಡಮ್.
ಸೊ ಇದೆಲ್ಲ ಬಂದ್ಬಿಟ್ಟು ಗಿಫ್ಟಿಂಗ್ ಪರ್ಪಸ್ಗೆ ಚೆನ್ನಾಗಿರುತ್ತೆ.
ಸಖತ್.
ಲೈಕ್ ವಿಡಿಯೋನ ಸೇವ್ ಮಾಡಿಟ್ಕೊಂಡ್ರು ಅಷ್ಟೇ, ವಿಡಿಯೋ ಪಕ್ಕದಲ್ಲೇ ಕೆಳಗಡೆನೆ ಬಂದ್ಬಿಟ್ಟು ಸೇವ್ ಅನ್ನುವಂಥ ಆಪ್ಷನ್ ಇರುತ್ತೆ, ಅದನ್ನ ಸೇವ್ ಮಾಡಿಟ್ಕೊಳ್ಳಿ. ಯಾವತ್ತಾದ್ರೂ ನಿಮ್ಗೆ ಏನಾದ್ರೂ ಸೀರೆಗಳು ಬೇಕು ಅಂದ್ರೂ ಕೂಡ ಈ ವಿಡಿಯೋನ ನೋಡ್ಕೊಂಡು ಇದನ್ನ ರೆಫರ್ ಮಾಡಿ ಕೂಡ ನೀವು ಅಂಗಡಿಗೆ ಬಂದು ಪರ್ಚೇಸ್ ಮಾಡ್ಕೋಬಹುದು. ತುಂಬಾ ಈಸಿ ಇದೆ. ಚಿಕ್ಕಪೇಟೆ ಮೈನ್ ರೋಡಲ್ಲೇ ಇದೆ, ಸಂದಿಲೆ ಗಲ್ಲಿಲೆಲ್ಲ ಇಲ್ಲ, ಈಸಿ ಟು ಅನಲೈಸ್.
ಎಸ್,
ಈ ಸೀರೆಗಳು ಕೂಡ ಇನ್ನು ಕೊಡ್ ತೋರಿಸ್ತಾ ಇದಾರೆ.
ವೆರೈಟೀಸ್ ತುಂಬಾ ಇದೆ ಮೇಡಮ್. ಈ ಸತಿ ಆರ್ನೂರ ಐವತ್ತು ರೂಪಾಯಿ ಒಳ್ಳೊಳ್ಳೆ ವೆರೈಟೀಸ್ ಇದೆ.
ಹಾ,
ಯಾಕಂತಂದ್ರೆ ಈಗ ಬರ್ತಾ ಇರ್ತಾರೆ ಆಷಾಢ ಮತ್ತೆ ವರಮಹಾಲಕ್ಷ್ಮಿ ಹಬ್ಬ, ಜೊತೆಗೆ ಇನ್ನೊಂದೇನಂತಂದ್ರೆ ಆಲ್ಮೋಸ್ಟ್ ಎಲ್ಲರೂ ಅರ್ಶಿನ ಕುಂಕುಮ ಆ ತರ ಎಲ್ಲ ಕೊಡ್ತಾ ಇರ್ತಾರಲ್ಲ, ಹಾಗಾಗಿ ಬಾಗಿನ ಕೊಡ್ಲಿಕ್ಕೆ ನಿಮ್ಗೆ ತುಂಬಾ ಈಸಿ ಆಗಿರುತ್ತೆ.
ಓಕೆ. ಹಾ, ಕೊಡ ಬಾಗಿನ ಕೊಡೋದೆಲ್ಲ ಇರುತ್ತೆ.
ಜೊತೆಗೆ ಇನ್ನೊಂದೇನಂತಂದ್ರೆ ಬೆಲೆನೂ ಕೂಡ ನಿಮ್ಗೆ ಕೈಗೆಟುಕುವಂತ ಬೆಲೆ ಆರ್ನೂರ ಐವತ್ತು ರೂಪಾಯಿ.
ಅಫೋರ್ಡಬಲ್ ಪ್ರೈಸ್. ಹಾ,
ಜೊತೆಗೆ ಇನ್ನೊಂದೇನಂತಂದ್ರೆ ಈ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಅರ್ಶಿನ ಕುಂಕುಮ ಕೊಡೋರು ಒಂದ್ ಹತ್ತು ಸೀರೆ ತಗೊಳ್ತಂದ್ರೆ ಟೆನ್ ಪರ್ಸೆಂಟ್ ಆಫ್ ಆಗುತ್ತೆ ನಿಮ್ಗೆ. ಐನೂರ ಎಂಬತ್ತೈದು ರೂಪಾಯಿ ಈ ಈ ಸಾರಿ ನಿಮಗೆ ಸಿಕ್ಕತ್ತೆ ಫೈವ್ ಏಯ್ಟಿ ಫೈವ್ ರುಪೀಸ್ಗೆ. ನೋಡಿ ಅಬ್ಸರ್ವ್ ಮಾಡಿ ಈ ಕ್ವಾಲಿಟಿ.
ಎಸ್, ಆಬ್ವಿಯಸ್ಲಿ.
ಹತ್ತು ಪೀಸ್ ಮೇಲೆ ತಗೊಂಡ್ರೆ ಟೆನ್ ಪರ್ಸೆಂಟ್ ಡಿಸ್ಕೌಂಟ್ ಹೋಗೋದ್ರಿಂದ ನಿಮ್ಗೆ ಆಟೋಮೆಟಿಕ್ಲಿ ನಿಮ್ಗೆ ಫೈವ್ ಏಯ್ಟಿ ಫೈವ್ ರುಪೀಸ್ಗೆ ಸಾರಿ ಸಿಕ್ಕತ್ತೆ. ಮಸ್ತ್ ಇದೆ ಐಟಮ್. ಜೊತೆಗೆ ಅಂಗೂರಿ ಎವ್ರಿ ಟೈಮ್ ತೋರಿಸ್ತಾ ಇರ್ತೀನಿ, ಇದು ಅಂಗೂರಿ ಸಾರಿ, ಇದು ಕೂಡ ನಿಮ್ಗೆ ಆರ್ನೂರ ಐವತ್ತು ರೂಪಾಯಿನೇ ಆಗಿರುತ್ತೆ
ಸೊ ಮಿಕ್ಸ್ ಮ್ಯಾಚ್ ಅಂದ್ರೆ ಏನಂತ ಹೇಳ್ಬಿಡ್ತೀನಿ. ಈ ಸೀರೆಯಲ್ಲಿ ಒಂದು ಪೀಸ್, ಈ ಸೀರೆಯಲ್ಲಿ ಒಂದು ಪೀಸು, ನಾನ್ನೂರೈವತ್ತು ರೂಪಾಯಿಂದ ಐವತ್ತು ಸಾವಿರ ರೂಪಾಯಿ ತನಕ ಯಾವ ಸೀರೆಗಳು ಬೇಕು ಅಂದ್ರು ಮಿಕ್ಸ್ ಮ್ಯಾಚ್ ಮಾಡಿ ಒಂದು ಹತ್ತು ಪೀಸ್ ಮಿಕ್ಸ್ ಮ್ಯಾಚಲ್ಲಿ ತೊಗೊಂಡ್ರಿ ಅಂದ್ರೆ ನಿಮಗೆ ಅಡಿಷನಲ್ ಟೆನ್ ಪರ್ಸೆಂಟ್ ಆಬ್ವಿಯಸ್ಲಿ ಸಿಕ್ಕೇ ಸಿಗುತ್ತೆ. ಇಪ್ಪತ್ತೈದು ಸಾವಿರ ರೂಪಾಯಿ ನಿಮಗೆ ನೀವು ಬಿಲ್ ಮಾಡಿದ್ರಿ ಅಂದ್ರೆ fifteen percent flat discount plus ಒಂದು ಸೀರೆ ಕೂಡ ನಿಮಗೆ ಗಿಫ್ಟ್ ಆಗಿ ಸಿಗುತ್ತೆ. ಈ ಸೀರೆಗಳೆಲ್ಲ ಇಷ್ಟ ಆಯ್ತಾ? ಇದನ್ನ ಕೂಡ ಒಂದು ಪೋಡಿ ಪರ್ಚೇಸ್ ಮಾಡ್ಕೊಳ್ಳಿ.
ಮೇಡಮ್. ನೋಡಿ ಈಗ ನಾನು ನೆಕ್ಸ್ಟ್ ನಿಮ್ಗೆ ಕೊಡ್ತಾ ಇದ್ದೀನಿ ಒಂದ್ ಸೈಡ್ ಬಿಗ್, ಒಂದ್ side small border, beautiful item, ಸಖತ್ತಾಗಿದೆ ಸಾರಿ.
Okay,
ಇದ್ರ ಬೆಲೆ ಬಂದು ನಿಮಗೆ ಏಳ್ನೂರ ಐವತ್ತು ರೂಪಾಯಿ ಮೇಡಮ್, ಏಳ್ನೂರ ಐವತ್ತು.
Seven fifty, wow.
ಮಸ್ತ್ ಇದೆ, ಸಖತ್ತಾಗಿದೆ ಸಾರಿ. ಸಾರಿ ಉಟ್ರೆ ಉಟ್ಟೋರ್ ಖುಷಿ ಆಗ್ಬಿಡ್ಬೇಕು, ಅಷ್ಟು ಚೆನ್ನಾಗಿದೆ. ಬರೀ ಏಳ್ನೂರ ಐವತ್ತು ರೂಪಾಯಿ ಮೇಡಮ್. ಇದ್ರಲ್ಲಿ ನಿಮ್ಗೆ ಡಿಫ್ರೆಂಟ್ ಮೇಡಮ್, ಸ್ಟೈಲಿಶ್ ಆಗಿದೆ ಸಾರಿ ನೋಡಿ.
ಹೌದು, ಇದೇನೋ ಡಿಫ್ರೆಂಟ್ ಆಗಿ ಮಾಡಿದ್ರಾ?
ಇದು ಬಂದು ಬಾಡಿ ಬರುತ್ತೆ, ಇದು ಬಂದು ಪಲ್ಲು, ಇದು ಬಂದು Blouse.
ಹ್ಮ್ ಪಲ್ಲು, ಇದು blouse. Okay okay.
Excellent item, ಬರೀ ಏಳ್ನೂರ ಐವತ್ತು ರೂಪಾಯಿ. ಸೆಲೆಕ್ಷನ್ ನೋಡಿ ಮೇಡಮ್ ಹೆಂಗಿದೆ.
ಸೊ ಸೆವೆನ್ ಫಿಫ್ಟಿ ರೇಂಜಲ್ಲಿ ಈ ಸ್ಯಾರಿಗಳೆಲ್ಲ ನಿಮ್ಗೆ ಇಷ್ಟ ಆಯ್ತಾ? ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಹೆಂಗಿದೆ ನೋಡಿ, ಏಳ್ನೂರ ಐವತ್ತು ರೂಪಾಯಿಗೆ ಸಖತ್ತಾಗಿದೆ ಮೇಡಮ್ ಐಟಮ್.
ತುಂಬಾನೇ ಕಲೆಕ್ಷನ್ಸ್ ಅವೈಲೇಬಲ್ ಇದೆ, ನಿಮಗೆ ಬಡ್ಜೆಟ್ ಫ್ರೆಂಡ್ಲಿ ಆಗಿ ಸಿಗ್ತವೆ. ಸೊ ಇವ್ರ ಹತ್ರ ಬಂದ್ಬಿಟ್ಟು ಲೈಕ್ ರೇಂಜಸ್ ಇನ್ನೂರೈವತ್ತು ರೂಪಾಯಿಂದ ಐವತ್ತು ಸಾವಿರ ರೂಪಾಯಿ ತನಕ ಇದೆಯಲ್ಲ. ಸೊ ನಿಮಗೆ ಪ್ರತಿದಿನ ವಿಡಿಯೋದಲ್ಲಿ ನಿಮಗೆ ಸೆಗ್ಮೆಂಟ್ ವೈಸ್ಗಳು ವಿಡಿಯೋಗಳು ಬರ್ತದೆ. ಈ ಸತಿ ಕಂಪ್ಲೀಟ್ಲಿ ಬಡ್ಜೆಟ್ ಸೆಗ್ಮೆಂಟಲ್ಲಿ ವಿಡಿಯೋಸ್ಗಳನ್ನ ಹಾಕಿದ್ದೀವಿ. ಈ ಕಲೆಕ್ಷನ್ಸ್ ಎಲ್ಲ ಇಷ್ಟ ಆಯ್ತಾ? ಸೆವೆನ್ ಫಿಫ್ಟಿ ರೇಂಜಲ್ಲಿ ಬೇಕು ಅಂದರೆ ಬನ್ನಿ ನೋಡಿ, ಖರೀದಿ ಮಾಡ್ಕೊಳ್ಳಿ.
ಮೇಡಮ್ ನೋಡಿ, ಈ ಸಲ ಒಂದು piping border crepe saree premier quality ಬರೀ ಎಂಟ್ನೂರ ಐವತ್ತು ರೂಪಾಯಿನಲ್ಲಿ ಕೊಡ್ತಾ ಇದ್ದೀವಿ.
ಓಕೆ, ಎಂಟುನೂರೈವತ್ತು ರೂಪಾಯಿಗಾ?
ಎಂಟ್ನೂರ ಐವತ್ತು ರೂಪಾಯಿ ಈ ಸಲ ಎಲ್ಲ ಸ್ವಲ್ಪ, ಯಾಕಂದ್ರೆ ಆಷಾಢ ಬರ್ತಾ ಇರೋದ್ರಿಂದ ನಾವು ಕೂಡ just rolling business, ನಮ್ಮ ಕಸ್ಟಮರ್ಗೆ ಒಂದು ಹ್ಯಾಪಿ ಆಗ್ಬೇಕು.
ವಾವ್. ಹಾಂ, okay okay.
ಆಷಾಢ ಬರ್ತಾ ಇದೆ ಏನಪ್ಪಾ, ಈಗ ಆಷಾಢದಲ್ಲಿ ನಾವು ಕೂಡ ಒಂದು ಧಮಾಕ ಆಫರ್ ಕೊಡ್ಬೇಕಲ್ಲ, ಅದಕ್ಕೋಸ್ಕರ ಎಂಟ್ನೂರ ಐವತ್ತು ರೂಪಾಯಿ ಈ ಸಾರಿ ನಾನು ನಿಮಗೆ ಕೊಡ್ತಾ ಇದ್ದೀನಿ ನೋಡಿ.
<laughs> ಓಕೆ, ಏಯ್ಟ್ ಫಿಫ್ಟಿಯಲ್ಲಿ ಯಾರಿಗಾದ್ರೂ ಕ್ರೇಪ್ ಸಿಲ್ಕ್ ಬೇಕು ಅಂದರೆ, ಅದು premium quality crepe silk ಎಲ್ಲ ಬೇಕು ಅಂದರೆ ಧಾರಾಳವಾಗಿ ಬನ್ನಿ ನೋಡಿ, ಖರೀದಿ ಮಾಡ್ಕೊಳ್ಳಿ, ಯಾರು ಮಿಸ್ ಮಾಡಬೇಡಿ.
ಎಂಟ್ನೂರ ಐವತ್ತು ರೂಪಾಯಿ ಮಸ್ತ್ ಇದೆ sari, premium quality, quality feel ಮಾಡ್ಬೋದು ಬಂದು ಬೇಕಾದ್ರೆ ನೀವು, ಅಷ್ಟು ಚೆನ್ನಾಗಿದೆ ಕ್ವಾಲಿಟಿ.
ಒಳ್ಳೊಳ್ಳೆ ಕಲೆಕ್ಷನ್ಸ್ ಈ ಸತಿ ಆಷಾಢಕ್ಕೆ ಧಮಾಕ ಆಫರ್ಸ್ ಅಂತಾನೆ ಹೇಳ್ಬೋದು. ಸೊ ಇದು ಈ ಸೀರೆಗಳು ಇಷ್ಟ ಆಯ್ತಾ? ಇದನ್ನ ಕೂಡ ಸ್ಕ್ರೀನ್ ಶಾಟ್ ತಗೊಂಡು ವರ್ಲ್ಡ್ ವೈಡ್ ನಿಮಗೆ ಶಿಪ್ಪಿಂಗ್ ಇರುತ್ತೆ. ಲೈಕ್ ಅಮೇರಿಕಾ, ಆಫ್ರಿಕಾ ಯಾವ ಊರಲ್ಲಿ ನೀವು ಇದ್ರೂ ಧಾರಾಳವಾಗಿ ಆನ್ಲೈನ್ ಮುಖಾಂತರ ಪರ್ಚೇಸ್ ಮಾಡ್ಕೋಬಹುದು.
ಹೌದು ಮೇಡಮ್ ನೋಡಿ, ಈಗ ಒಂದು top dyed item, super item, ಸಖತ್ತಾಗಿದೆ ಸಾರಿ, ಬ್ಯೂಟಿಫುಲ್ ರೋಲಿಂಗ್ ಅಲ್ಲಿ ಹೋಗ್ತಾ ಇದೆ ಸಾರಿ ನೋಡಿ ಹೆಂಗಿದೆ ಸಾರಿ, ಸೂಪರ್ ಐಟಮ್, ಬರೀ ಒಂಬೈನೂರು ರೂಪಾಯಿ madam, nine hundred rupees.
ಫುಲ್ ರೋಲಿಂಗ್ ಅಲ್ಲಿ ಹೋಗ್ತಾ ಇದೆ. ಎಸ್, so nine hundred ರುಪೀಸ್ಗೆ Top dyed ಸ್ಯಾರೀಸ್ಗಳಾಗಿರ್ತವೆ. ತುಂಬಾನೇ beautiful ಅಂತ ಹೇಳ್ಬೋದು.
Top dyed top ಅಲ್ಲಿ ಬರ್ತಾ ಇದೆ ನೋಡಿ, ಸಖತ್ತಾಗಿದೆ ಐಟಮ್, ಬರೀ ನೈನ್ ಹಂಡ್ರೆಡ್ ರುಪೀಸ್.
ಹ್ಮ್ ಇದು ಕೂಡ ಅಷ್ಟೇ ಗಿಫ್ಟಿಂಗ್ ಪರ್ಪಸ್ಗೆಲ್ಲ ತುಂಬಾ ಚೆನ್ನಾಗಿರುತ್ತೆ. ಓನ್ ಯೂಸ್ಗೆ ಕೂಡ ನೀವು ಇದನ್ನ ತಗೊಂಡ್ ಹೋಗ್ಬೋದು.
ಹೌದು,
ಸೊ ಹಬ್ಬಕ್ಕೆ ಬಾಗಿನೆಲ್ಲ ಕೊಡ್ತೀರಾ ಅಂದ್ರೆ, ಈ ತರ ಸೀರೆಗಳೆಲ್ಲ ಕೊಡ್ತೀರಾ ಅಂದ್ರೆ ತುಂಬಾನೇ ಯುನೀಕ್ ಅಂಡ್ ಬ್ಯೂಟಿಫುಲ್ ಆಗಿದೆ.
ಕ್ವಾಲಿಟಿ ವೈಸ್ ಅಂತೂ ಸೂಪರ್ ಆಗಿದೆ ಮೇಡಮ್, ಸಖತ್ತಾಗಿದೆ.
ನಿಮ್ ಬಡ್ಜೆಟ್ ಏನಾದ್ರು ಬಿಲೋ ಥೌಸಂಡ್ ಅಂದ್ರೆ ಇದು ಒನ್ ಆಫ್ the best ಅಂತಲೇ ಹೇಳ್ಬೋದು.
ಜೊತೆಗೆ ಇನ್ನೊಂದು ಏನಂತಾರೆ, ನಮ್ಮ ನೈನ್ ಹಂಡ್ರೆಡ್ ರುಪೀಸ್ ಸಾರಿ ಕೊಡ್ತಾ ಇದೀವಿ ಮೇಡಮ್. ಇದರಲ್ಲಿ ಅವ್ರು ಏನಾದ್ರು ಒಂದು ಟೆನ್ ಪೀಸ್ ಮೇಲೆ ತಗೊಂಡ್ರೆ ಟೆನ್ ಪರ್ಸೆಂಟ್ ಡಿಸ್ಕೌಂಟ್ ಅಂದ್ರೆ ಎಂಟ್ನೂರ ಹತ್ತು ರೂಪಾಯಿ ಬೀಳುತ್ತೆ.
ಎಂಟ್ನೂರ ಹತ್ತು, ವಾವ್.
ಇಪ್ಪತ್ತೈದು ಸಾವಿರ ರೂಪಾಯಿ ಮೇಲೆ ಬಿಲ್ ಮಾಡಿದ್ರೆ ಫಿಫ್ಟೀನ್ ಪರ್ಸೆಂಟ್ ಡಿಸ್ಕೌಂಟ್ ಅಂದ್ರೆ ಒನ್ ಫಿಫ್ಟಿ ರುಪೀಸ್ ಹೋಗುತ್ತೆ. ಆಲ್ಮೋಸ್ಟ್ ನಿಮ್ಗೆ ಸೆವೆನ್ ಫಿಫ್ಟಿ ರುಪೀಸ್ ಈ ಸಾರಿ ಸಿಕ್ಕುತ್ತೆ
<laughs> ಸೊ ಯಾರಿಗಾರು ಈ ಸೀರೆಗಳು ಬೇಕಾ? ಬರೀ ಇಷ್ಟು ಕಡಿಮೆ ಬೆಲೆಯಲ್ಲಿ ಒಳ್ಳೆ ಒಳ್ಳೆ ಕಲೆಕ್ಷನ್ಸ್ ಬೇಕು ಅಂದ್ರೆ ಬನ್ನಿ ನೋಡಿ, ಖರೀದಿ ಮಾಡ್ಕೊಳ್ಳಿ.
ಮೇಡಮ್. ನೋಡಿ, ಈಗ ನೆಕ್ಸ್ಟ್ ನಾನ್ ನಿಮಗೆ ಕೊಡ್ತಾ ಇದ್ದೀನಿ ತೌಸಂಡ್ ರುಪೀಸ್ ಅಲ್ಲಿ ಒಂದು ಬುಟ್ಟ ಸಾರಿ, ಸಖತ್ತಾಗಿದೆ. ಜೊತೆಗೆ ಇನ್ನೂ ಒಂದೇನಂತಂದ್ರೆ ಇದೊಂದು ಮಾತ್ರ ನಾನು ಮಾತಾಡ್ಲೇಬೇಕು ಮೇಡಮ್.
ಹ್ಮ್
ಈ ವಿಷಯದಲ್ಲಿ ನೀವು ಸ್ವಲ್ಪ ದಯವಿಟ್ಟು ಅಬ್ಸರ್ವೇಷನ್ ಮಾಡಿ ಈ ವಿಡಿಯೋನ ನೋಡಿ ಅಂತ ನಾನು ನಿಮ್ಮ ವೀಕ್ಷಕರನ್ನ ಕೇಳ್ಕೊತೀನಿ. ಇದೇನಂತಂದ್ರೆ ಈ ಸಾರಿ ಮೇಡಮ್ ಅಂದ್ರೆ ನಿಮಗೆ ಆರ್ನೂರ ಐವತ್ತು ಏಳ್ನೂರು ರೂಪಾಯಿ ಕೂಡ ಬಂದಿದೆ.
ಓಕೆ.
ನಾನು ಕೂಡ ಅದನ್ನ ತರಿಸ್ತೆ ಸಾರಿ.
ಹ್ಮ್
ತರಿಸಿ, ಬಟ್ ನನಗೆ ತೋರ್ಸ್ಲಿಕ್ಕೆ ಇಂಟ್ರೆಸ್ಟ್ ಬರಲಿ, ಯಾಕಂದ್ರೆ ಕ್ವಾಲಿಟಿ ಹಂಡ್ರೆಡ್ ಪರ್ಸೆಂಟ್ ಚೆನ್ನಾಗಿಲ್ಲ.
Okay.
ಯಾಕಂತಂದ್ರೆ ನಾವು ಕೊಡೋ ಕ್ವಾಲಿಟಿ ನಮ್ಮ ಕಸ್ಟಮರ್ ಉಟ್ರೆ ಮತ್ತೆ ಬರ್ಬೇಕು, ಅದ್ ಚೆನ್ನಾಗಿದೆ ಕ್ವಾಲಿಟಿ ಅಂತ ಹುಡ್ಕೊಂಡ್ ಬರ್ಬೇಕು. ಯಾಕಂದ್ರೆ ಇಲ್ಲಿ ಇಷ್ಟು ಕಾಂಪಿಟೇಷನ್ ನಡುವೆ ನಾವು ಬಿಸ್ನೆಸ್ ಮಾಡ್ತೀವಿ ಅಂದ್ರೆ ಒಳ್ಳೆ ಕ್ವಾಲಿಟಿ ಕೊಟ್ರೆ ಕಸ್ಟಮರ್ಸ್ ಮತ್ತೆ ಬರೋದು. ಹಾಗಾಗಿ ಇದು ಒಂದು ಪ್ರೀಮಿಯರ್ ಕ್ವಾಲಿಟಿ ಇರುತ್ತೆ. ಈ ಕ್ವಾಲಿಟಿ ಅಬ್ಸರ್ವ್ ಮಾಡಿ, ನಾನು ಅದಕ್ಕೋಸ್ಕರ ನಿಮ್ಗೆ ಒತ್ತಿ ಒತ್ತಿ ಹೇಳ್ತೀನಿ. ಈ ಕ್ವಾಲಿಟಿ ಬಂದು ಗುಡ್ ಕ್ವಾಲಿಟಿ ಇರುತ್ತೆ. ಸಾರಿ ಸಖತ್ತಾಗಿದೆ ಐಟಮ್. ಇದ್ರ ಬೆಲೆ ಬಂದು ನಿಮ್ಗೆ ತೌಸಂಡ್ ರುಪೀಸ್ ಆಗಿರುತ್ತೆ ನೋಡಿ. ಮಸ್ತ್ ಐಟಮ್ ಮೇಡಮ್. ಬುಟ್ಟ ಆಗ್ಲಿ, ಆ ಡಿಸೈನ್ ಆಗ್ಲಿ, ಕಲರ್ ಆಗ್ಲಿ, ಆ ಬಾರ್ಡರ್ ಫಿನಿಶಿಂಗ್ ಕೂಡ ನೀವು ಅಬ್ಸರ್ವ್ ಮಾಡ್ಬೋದು ನೀವು. ಅಷ್ಟು ನೀಟ್ ಅಂಡ್ ಕ್ಲೀನ್ ಆಗಿರುತ್ತೆ finishing.
Yes, obviously. And yes, ನಿಮಗೆ ಏನಾದರೂ ಈ ಸೀರೆಗಳು ಇಷ್ಟ ಆಯ್ತಾ, ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಥೌಸಂಡ್ ರುಪೀಸ್ಗೆ such a worthy best sarees ಅಂತಲೇ ಹೇಳ್ಬೋದು. ಅದೇ ಥೌಸಂಡ್ ರುಪೀಸ್ಗೆ ಇನ್ನೂ ಒಂದು ಕಲೆಕ್ಷನ್ಸ್ ಕೂಡ ಇದೆ.
ಎಸ್ ನೋಡಿ, ಇದು ಕೂಡ ತೌಸಂಡ್ ರುಪೀಸ್, ಟೋಟಲಿ ನ್ಯೂ.
ಸೊ ಇದು ಕೂಡ ಡಿಫ್ರೆಂಟ್ ಆಗಿ ಮಾಡಿದ್ದಾರೆ. ಇದೆಲ್ಲ ಕೂಡ ಆ, ಇದೆಲ್ಲ ಬೇಕು ಅಂದ್ರೆ exclusive collections of Subbulakshmi Silks ಆಗಿರೋದ್ರಿಂದ ಬೇಕು ಅಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಇದು ಕೂಡ ತೌಸಂಡ್ ರುಪೀಸ್ಗೆ ಒಂದು ಎಕ್ಸಲೆಂಟ್ ಐಟಮ್, ಬಹಳ ಚೆನ್ನಾಗಿದೆ ಮೇಡಮ್ ಸಾರಿ. ಒಂದಕ್ಕಿಂತ ಒಂದು ಬ್ಯೂಟಿಫುಲ್ ಡಿಸೈನ್ಸ್ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಬನ್ನಿ ಖರೀದಿ ಮಾಡಿ. ಎಕ್ಸಲೆಂಟ್ ಐಟಮ್ಸ್ ಬೆಸ್ಟ್ ಪ್ರೈಸ್ ಅಲ್ಲಿ ನಾನು ನಿಮಗೆ ಕೊಡ್ತಾ ಇದ್ದೀನಿ. ನೋಡಿ, ಇದೆಲ್ಲ ಬಂದು ನಾನು ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಇನ್ನೂರ ಐವತ್ತು ರೂಪಾಯಿಂದ ಸ್ಟಾರ್ಟ್ ಮಾಡಿ ತೌಸಂಡ್ ರುಪೀಸ್ ಒಳಗಡೆ ಏನೇನು ವೆರೈಟೀಸ್ ಬರುತ್ತೆ, ಇದೆಲ್ಲ ವೆರೈಟೀಸ್ ಇವತ್ತಿನ ವಿಡಿಯೋದಲ್ಲಿ ತೋರಿಸ್ತೀನಿ. ಮತ್ತೆ ನಾಳಿನ ವಿಡಿಯೋದಲ್ಲಿ ಇನ್ನಷ್ಟು ವೆರೈಟೀಸ್ ಗಳೊಂದಿಗೆ ಬರೋಣ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ನಾನು ನಿಮಗೆ ಮುಗಿಸ್ತಾ ಇದ್ದೀನಿ.
Thank you so much sir.